ನಮಸ್ಕಾರ. ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆ ಇದೆ. ಬೇರೆ ಬೇರೆ ದೇಶಗಳಲ್ಲಿ ಬಣ್ಣಗಳ ಮೇಲೆ ವಿಂಗಡಣೆ ಆಗಿದೆ. ಲಿಂಗದ ಆಧಾರದ ಮೇಲೆ ನಾವು ಭೇದ ಭಾವ ಮಾಡ್ತೀವಿ. ಧರ್ಮಗಳ ಆಧಾರದ ಮೇಲೆ ಭೇದ ಭಾವ ಮಾಡ್ತೀವಿ. ಜಾತಿ, ಲಿಂಗ, ಬಣ್ಣ, ಧರ್ಮಗಳ ಆಧಾರದ ಮೇಲೆ ಮನುಷ್ಯರು ಒಗ್ಗಟ್ಟಿನಿಂದ ಒಡೆದೋಗ್ಯಾರ. ಈ ಒಡೆದೋಗಕ್ಕೆ ಒಂದು ಮುಖ್ಯವಾದ ಕಾರಣ ಏನು ಅಂದರೆ, ನೆಲ್ಸನ್ ಮಂಡೇಲ ಅವರು ಒಂದು ಮಾತು ಹೇಳ್ತಾರೆ, ಬಹಳ ಸುಂದರವಾದ ಮಾತು ಹೇಳ್ತಾರೆ. ಕರಿಯರು ಬಿಳಿಯರು ವರ್ಣಭೇದ ನೀತಿಗೆ ವಿರೋಧಿಸಿ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿ, ಆಫ್ರಿಕಾದ ಮಹಾನ್ ವ್ಯಕ್ತಿ ನೆಲ್ಸನ್ ಮಂಡೇಲ ಅವರು ಹೇಳ್ತಾರೆ, ಈ ಜಗತ್ತು ಬಣ್ಣಗಳ ಆಧಾರದ ಮೇಲೆ, ಜಾತಿಗಳ ಆಧಾರದ ಮೇಲೆ, ಧರ್ಮಗಳ ಆಧಾರದ ಮೇಲೆ, ಲಿಂಗಗಳ ಆಧಾರದ ಮೇಲೆ ಒಡೆದಿಲ್ಲ. ಜಗತ್ತು ಎರಡು ವಿಚಾರಗಳಲ್ಲಿ ಒಡೆತದ. ಒಂದು ಜಾಣರು, ಇನ್ನೊಂದು ದಡ್ಡರು. ಇಷ್ಟೇ ವಿಂಗಡಣೆ ಆಗ್ಯದ. ದಡ್ಡರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ತಮ್ಮನ್ನ ತಾವು ಜಾತಿ, ಬಣ್ಣ, ಲಿಂಗ, ಧರ್ಮಗಳ ಆಧಾರದ ಮೇಲೆ ಒಡ್ಕೋಕತ್ತಾರ. ಇದು ನೆಲ್ಸನ್ ಮಂಡೇಲ ಅವರ ಮಾತು. ಜಾಣರಲ್ಲಿ ಭೇದ ಭಾವ ಇಲ್ಲ, ಭೇದ ಭಾವ ಇರುವುದೇ ದಡ್ಡರಲ್ಲಿ, ಮೂರ್ಖರಲ್ಲಿ. ಜಗತ್ತು ಜಾಣರು ಮೂರ್ಖರನ್ನ ಎರಡು ಭಾಗ ಆಗ್ಯದ ಅಷ್ಟೇ. ನೋಡ್ರಿ, ಯಾವುದೇ ದೇಶ ಇರಲಿ, ಯಾವುದೇ ಮನೆ ಇರಲಿ, ಯಾವುದೇ ಊರು ಇರಲಿ, ಯಾವುದೇ ಓಣಿ ಇರಲಿ, ಅಲ್ಲಿ ನಾವು ಗಮನಿಸಿದಾಗ ಜಾಣರು ಒಂದು ಕಡೆಗೆ ಆಗಿರ್ತಾರೆ, ದಡ್ಡರು ಒಂದು ಕಡೆಗೆ ಆಗಿರ್ತಾರೆ. ಜಾಣರು ಜಾಣರು ಸೇರ್ಕೊಂಡಿರ್ತಾರೆ, ಜಾಣರು ದಡ್ಡರನ್ನ ನಿರ್ವಹಿಸ್ತಾ ಇರ್ತಾರೆ. ಜಾಣರು ಆಡಳಿತ ಮಾಡ್ತಿರ್ತಾರ, ದಡ್ಡರು ದುಡಿತಿರ್ತಾರ. ಹೀಗಾಗಿ ಜಾಣರಲ್ಲಿ ಭೇದ ಭಾವ ಇಲ್ಲ, ದಡ್ಡರಲ್ಲಿ ಭೇದ ಭಾವ ಇದೆ. ಜಾಣರು ಕಡಿಮೆ ಇದ್ದಾರೆ, ಆದರೆ ಅವರು ಎಲ್ಲರನ್ನ ನಿರ್ವಹಿಸ್ತಾ ಇದ್ದಾರೆ, ನಿಯಂತ್ರಿಸ್ತಾ ಇದ್ದಾರೆ. ದಡ್ಡರು ಸಾಕಷ್ಟು ಜನ ಇದ್ದಾರೆ, ಅವರು ಹರಿದು ಹಂಚಿ ಹೋಗ್ಬಿಟ್ಟಾರ, ತಮ್ಮನ್ನು ತಾವು ಹರಿದು ಹಂಚ್ಕೊಂಡ್ಬಿಟ್ಟಾರ. ಒಗ್ಗಟ್ಟಿಲ್ಲ ದಡ್ಡರಲ್ಲಿ, ಜಾಣರಲ್ಲಿ ಒಗ್ಗಟ್ಟಿದೆ. ಆಡಳಿತ ಮಾಡುವ ಸ್ಥಾನದಲ್ಲಿ ಕುಳಿತವರೆಲ್ಲ ಜಾಣರೇ, ದಡ್ಡರು ಅಲ್ಲಿ ಕುಂದ್ರಕ್ಕಾಗೋದಿಲ್ಲ.
ದಡ್ಡರು ಸುಮ್ಮ ಕೆಲಸ ಮಾಡ್ಕೊಂತ ಹೋಗ್ತಾರ, ಜಾಣರು ಏನು ಹೇಳ್ತಾರ ಅದನ್ನು ಕೆಲಸ ಮಾಡ್ತಾರೆ. ಮತ್ತು ಜಾಣರು ದಡ್ಡರನ್ನ ಬಳಸ್ಕೋಕತ್ತಾರ, ತಮ್ಗೆ ಹೆಂಗೆ ಬೇಕೋ ಹಂಗೆ ಬಳಸ್ಕೋಕತ್ತಾರ. ಜಾತಿಯ ವಿಷ ಬೀಜವನ್ನು ಬಿತ್ತುವವರೇ ಜಾಣರು, ವರ್ಣಭೇದ ನೀತಿ ಮಾಡುವವರೇ ಜಾಣರು. ಆದ್ರೆ ತಮ್ಮ ತಮ್ಮಲ್ಲಿ ಅವರು ಭೇದ ಭಾವ ಮಾಡಲ್ಲ. ಜಾಣರೊಳಗೆ ಈ ಬೇರೆ ಜಾಣ ವ್ಯಕ್ತಿ ಬಂದು ಅಂತಂದ್ರೂ ಅವ್ರು ಸ್ವೀಕರಿಸ್ತಾರೆ. ದಡ್ರು ಹಂಗಲ್ಲ, ಇವರು ಭೇದ ಭಾವ ಮಾಡ್ತಾರೆ. ಆ ಕಾರಣಕ್ಕಾಗಿ ದಡ್ಡರನ್ನ ವಿಭಜಿಸುವ ಕೆಲಸ ಜಾಣರು ಮಾಡ್ತಾರೆ. ಎಲ್ಲ ತಪ್ಪುಗಳನ್ನು ಹೇಳೋರು ಅವರೇ ಜಾಣರು. ಆದ್ರೆ ಅವ್ರವ್ರು ಮಾತ್ರ ಒಂದಾಗಿರ್ತಾರೆ. ಅಲ್ಲಿ ಜಾತಿ ಭೇದ ಬರೋದಿಲ್ಲ, ವರ್ಣ ಭೇದ ಬರೋದಿಲ್ಲ, ಲಿಂಗ ಭೇದ ಬರೋದಿಲ್ಲ. ಜಾಣರು ಜಾಣರನ್ನು ಗೌರವಿಸ್ತಾ ಇರ್ತಾರೆ. ದಡ್ಡರು ಮಾತ್ರ ಅವರನ್ನು ಗೌರವಿಸೋದು ಬಿಟ್ಟರೆ ಒಂದಾಗಿ ಕೂಡ ಇರುವುದಿಲ್ಲ ಅವರು. ಆ ಕಾರಣಕ್ಕಾಗಿ ನಾವು ಇಲ್ಲಿ ಎಚ್ಚರ ಇರಬೇಕಾಗಿದೆ. ಏನಂದ್ರೆ, ಮಾನವರೆಲ್ಲ ಒಂದೇ. ಯಾರು ಹಿಂದಾರ ಅವ್ರಿಗೆ ಮುಂದೆ ಕರ್ಕೊಂಡು ಹೋಗಕ್ಕೆ ಒಂದಿಷ್ಟು ಸಹಾಯ ಹಸ್ತ ಚಾಚುವ ಮನೋಭಾವ, ದೊಡ್ಡ ಗುಣ ನಮ್ಮಲ್ಲಿ ಬರ್ಬೇಕಾಗ್ಯದ. ಅದು ಬಿಟ್ಟು ಈ ಭೇದ ಭಾವಗಳಿಂದ ಅಶಾಂತಿ ಉಂಟಾಗಕತ್ತದ, ಅಲ್ಲಿ ಅಭಿವೃದ್ಧಿ ಕುಂಠಿತ ಆಗಕತ್ತವು. ಭೇದ ಭಾವಗಳು ಇಂದ ಕೆಲವರು ಬೇಳೆ ಬೇಯಿಸ್ಕೊಂತ ಇದ್ದಾರೆ. ದಡ್ರಿಗೆ ಏನೂ ಲಾಭ ಆಗಕತ್ತಿಲ್ಲ, ಮತ್ತು ಜನರಿಗೆ ಲಾಭ ಆಕತ್ತದ ಅದು. ಅದಕ್ಕಾಗಿ ಅವರು ಇವರನ್ನ ಬೇರೆ ಬೇರೆ ಮಾಡಕತ್ತಾರ. ಅವರು ಒಗ್ಗಟ್ಟಾಗಿರ್ತಾರೆ, ದಟ್ರನ್ನ ಬೇರೆ ಬೇರೆ ಯಾಕೆ ಮಾಡ್ತಾರೆ? ಯಾಕಂದ್ರೆ ಇವರು ದಟ್ರು, ಇವ್ರಿಗೆ ಗೊತ್ತೇ ಆಗೋದಿಲ್ಲ. ಒಂಥರ ನಶೆಯಲ್ಲಿ ಇವ್ರು ತೂಗಾಡ್ಕೊಂತ ಹೋಗೋರು ಇವರು. ಧರ್ಮದ ಅಮಲು ಕೂಡ, ಧರ್ಮ ಅನ್ನೋದೊಂದು ಅಮಲು, ಲಿಂಗನೂ ಅನ್ನೋದೊಂದು ಅಮಲೇ, ಬಣ್ಣನೂ ಕೂಡ ಅಷ್ಟೇ, ಜಾತಿ ಅನ್ನೋದು ಅಷ್ಟೇ. ಆ ಅಮಲಿನಲ್ಲಿ ನಾವು ತೇಲಾಡ್ತಾ ಇದೀವಿ, ಎಚ್ಚರ ಆಗ್ತಾ ಇಲ್ಲ. ಆ ನಶೆಯನ್ನು ನಾವು ಉಳಿಸ್ಕೋಬೇಕಾಗ. ಜಾಣ ವ್ಯಕ್ತಿಗಳ ಕುಟುಂಬಗಳಲ್ಲಿ ನೋಡ್ರಿ, ಅಂಥ ಜಾತಿ ವಿವಾಹಗಳಾಗ್ತಾವಲ್ಲಿ, ಅಂತರ್ಧರ್ಮೀಯರ ವಿವಾಹಗಳಾಗ್ತಾವ.
ಅವ್ರು ಮತ್ತೆ ಒಂದಾಗಿ ಇರ್ತಾರೆ. ದಡ್ಡರಲ್ಲಿ ಹಂಗಿಲ್ಲ, ಅವ್ರು ಭಾಳ ಲೆಕ್ಕಾಚಾರ ಹಾಕ್ತಾರ ಇದು ಒಡ್ಯಾಕ. ಹಿಂಗಾಗಿ ಇವರು ಹಿಂದೆ ಹೋದಾರ, ಅವರು ಮುಂದೆ ಹೋಗ್ಯಾರ. ಜಾಣರ ಅಭಿವೃದ್ಧಿ ಆಗಲಿಕ್ಕೆ ಅವರ ಒಗ್ಗಟ್ಟೇ ಕಾರಣ, ಅವರ ಜಾಣ್ಮೆ ಕಾರಣ. ದಡ್ಡರು ಹಿಂದುಳ್ಯಾಕ ಇವರು ವಿಘಟನೆಯೇ ಕಾರಣ, ಇವ್ರ ದಡ್ಡತನನೇ ಕಾರಣ. ಅವ್ರಕ್ಕಿಂತಲೂ ಸಂಖ್ಯಾಬಲ ಹೆಚ್ಚಿದ್ರೂ ಕೂಡ ಇವ್ರು ಹಿಂದುಳ್ಯಾಕ ಕಾರಣ ಏನು ಅಂದರೆ ಇವ್ರ ದಡ್ಡತನ. ಇವ್ರು ಒಗ್ಗಟ್ಟಾಗಿಲ್ಲ. ಮತ್ತು ಇನ್ನೊಂದು ವಿಚಾರ ನಾವು ಗಮನಿಸಬೇಕಾದದ್ದು ಏನು ಅಂದರೆ, ಎಷ್ಟು ಇವರು ಹರಿದು ಹಂಚಿ ಹೋಗ್ತಾರ ಅಷ್ಟು ಅವ್ರಿಗೆ ಲಾಭ ಆಗ್ತದೆ ಜಾಣ್ರಿಗೆ. ಸಮಾಜದ ಈ ಒಂದು ವ್ಯವಸ್ಥೆಯಲ್ಲಿ ನಾವು ಕಾಲಾನುಕಾಲದಿಂದ ನೋಡ್ಕೊಂತ ಬರ್ಬೋದು. ಜಾಣರು ಆಡಳಿತ ಮಾಡ್ತಾರ, ದಡ್ರನ್ನ ವಿಂಗಡಿಸ್ತಾರ, ತಮ್ಮ ಲಾಭ ಮಾಡ್ಕೊತಾರ. ಇದು ನಡ್ಕೊಂಡ್ ಬಂದಿತ್ತು. ಎಚ್ಚರ ಆಗಬೇಕು. ಕುಟುಂಬದಲ್ಲಿ ಕೂಡ ನಾವು ಜಾಣ ಮಗುವಿಗೆ ಭಾಳ ಗೌರವಿಸ್ತೀವಿ, ದಡ್ಡ ಮಗುವನ್ನು ಗೌರವಿಸೋದಿಲ್ಲ. ಅಲ್ಲಿ ಜಾಣನೇ ಕುಟುಂಬದ ಮುಖ್ಯಸ್ಥ ಆಗ್ತಾನ, ಕುಟುಂಬದ ನಿರ್ವಹಣೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ತಾನ. ಅವ ಕೆಲಸ ಮಾಡಲ್ಲ, ದಡ್ಡರೇ ದುಡಿತಿರ್ತಾರ, ಅವ ಮ್ಯಾನೇಜ್ ಮಾಡ್ತಿರ್ತಾನ. ಈ ರೀತಿಯಾದಂಥ ವ್ಯವಸ್ಥೆ ಇಲ್ಲಿರೋದ್ರಿಂದ ಜಾಣ್ಮೆಗೆ ಬೆಲೆ ಅದ. ಜಾಣ್ಮೆಯನ್ನು ನಾವು ಗಳಿಸ್ಬೇಕು ಅಂದ್ರೆ ನಾವು ಎಲ್ಲವನ್ನ ಗಳಿಸಿದಂತೆ. ಧನ್ಯವಾದಗಳು.